ಹೊಸ ವರ್ಷದಲ್ಲಿ ಏನಾದರೂ ನೀವು ಹೊಸದಾಗಿ ಮನೆಯನ್ನು ಕಟ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ಪೂರ್ತಿಯಾಗಿ ನೋಡ್ಕೊಂಡು ಬನ್ನಿ. ಯಾಕೆ ಅಂತಂದರೆ GBA ಹೊಸ ರೂಲ್ಸ್ ಒಂದನ್ನು ಜಾರಿಗೆ ತಂದಿದೆ. ಆ ರೂಲ್ಸ್ ಬಗ್ಗೆ ತಿಳ್ಕೊಬೇಕಂದ್ರೆ ದಯವಿಟ್ಟು ವಿಡಿಯೋನ ಮಿಸ್ ಮಾಡದೆ ನೋಡಿ. ಹೊಸ ವರ್ಷದಲ್ಲಿ ಹೊಸ ಕಟ್ಟಡಗಳಿಗೆ ಹೊಸ ರೂಲ್ಸ್ ಒಂದನ್ನು ಜಾರಿಗೆ ತಂದಿದೆ GBA. ಬೆಂಗಳೂರಿನ ಕಟ್ಟಡಗಳಿಗೆ ಹೊಸ ಸೆಟ್ ಬ್ಯಾಕ್ ಜಾರಿಗೆ ತಂದಿದೆ. ಹೊಸ ಮನೆಗಳನ್ನು ಕಟ್ಟಬೇಕಾದ್ರೆ ಬಿಡಬೇಕಾಗಿರುವಂಥ ಸೆಟ್ ಬ್ಯಾಕ್ ಬಗ್ಗೆ ಒಂದು ಹೊಸ ರೂಲ್ಸನ್ನು ಜಾರಿಗೆ ತಂದಿದೆ. ಅಷ್ಟೇ ಅಲ್ಲ, ಹೊಸ building ನ ಕಟ್ಟಬೇಕಾದ್ರೆ ಪಾರ್ಕಿಂಗ್ ವ್ಯವಸ್ಥೆ ಹೇಗಿರಬೇಕು ಅನ್ನೋದಕ್ಕೂ ಕೂಡ ಒಂದು ಹೊಸ ನಿಯಮವನ್ನು ರೂಪಿಸಿದೆ GBA ಕಡೆಯಿಂದ. ಈ ಒಂದು ರೂಲ್ಸ್ ಬಂದು ಆರುನೂರು ಅಡಿಗಳಿಂದ ಸಾವಿರದ ಆರುನೂರು ಅಡಿಗಳು ಏನಿರುತ್ತೆ ನಿವೇಶನಗಳು, ಕಟ್ಟಡಗಳು, ಅದಕ್ಕೆ ಅನ್ವಯ ಆಗುತ್ತೆ. ಹಾಲಿ ಹಾಗೂ ಹೊಸ ನಿರ್ಮಾಣ ಹಂತದಲ್ಲಿರುವಂಥ ಕಟ್ಟಡಗಳಿಗೆ ಈ ಒಂದು ರೂಲ್ಸ್ ಜಾರಿಯಾಗುತ್ತೆ ಅಂತ ಹೇಳಿ GBA ಕಡೆಯಿಂದ ತಿಳಿಸಲಾಗಿದೆ.
ಬ್ಯಾಂಗ್ಳೂರ್ನಲ್ಲಿ ಇರ್ತಕ್ಕಂಥ ಡೆನ್ಸಿಫಿಕೇಶನ್ ಎಲ್ಲ ವ್ಯಾಪ್ತಿ ನೋಡಿಕೊಂಡು ಈಗಾಗಲೇ government ಅವರು ಈಗ ಹೊರಡಿಸಿದ್ದಾರೆ. ಇದರಿಂದ ಬಹಳಷ್ಟು ಜನರಿಗೆ ಅನುಕೂಲ ಆಗುತ್ತದೆ. Sixty point up to six hundred square ಫೀಟಿಗೆ, ಅಂದರೆ ಆರುನೂರು ಸ್ಕ್ವೇರ್ ಫೀಟಿಗೆ ಎರಡು ಕಡೆ ಗೋಡೆ ಅವರು ಸೆಟ್ ಬ್ಯಾಕ್ ಅವಶ್ಯಕತೆ ಇರಲ್ಲ. ಹಿಂದೆ ಮತ್ತೆ ಸ- ಒಂದು ಸೈಡ್ನಲ್ಲಿ ಮಾತ್ರ. ಬೇರೆ ಒಂದು ಸೈಡ್ನಲ್ಲಿ ಪಾಯಿಂಟ್ ಸಿಕ್ಸ್ ಮೀಟರ್ಸ್ ಇಡಬೇಕು. Up to thousand five hundred square feet, ಅಂದರೆ ಒನ್ ಫಿಫ್ಟಿ ಸ್ಕ್ವೇರ್ ಮೀಟರ್ಸ್, ಅರವತ್ತರಿಂದ ಆರುನೂರಿಂದ ಸಾವಿರ ಐನೂರಿಗೆ ಪಾಯಿಂಟ್ಸ್ ಒಂದು ಸೈಡ್ನಲ್ಲಿ ರಿಲ್ಯಾಕ್ಸ್ ಮನ್ನಾ ಮಾಡಿಬಿಟ್ಟಿದ್ದೇವೆ. ಮಾತ್ರ point six point seven meters ಇರಬೇಕು ಎರಡು ಸೈಡ್ನಲ್ಲಿ, ಹಿಂದೆ ಮತ್ತೆ ಒಂದು ಸೈಡ್ನಲ್ಲಿ. ಮತ್ತೆ ಫ್ರಂಟ್ನಲ್ಲಿ ಒಂದು ಮೀಟರ್ ಸೆಟ್ ಬ್ಯಾಕ್ ಇರಬೇಕು. ಎರಡು ಸಾವಿರ ಸ್ಕ್ವೇರ್ ನಾಲ್ನೂರು ಸ್ಕ್ವೇರ್ ಫೀಟ್ ತನಕ ಒಂದು ಮೀಟರ್ ಫ್ರಂಟು ಮತ್ತು point eight square meter square point eight meters ಅಂತ ಹೇಳಿದ್ರೆ ಕನಿಷ್ಠ ಎರಡೂವರೆ ಫೀಟ್ ಎರಡೂವರೆ ಫೀಟ್.
ಯಾರೆಲ್ಲ ಬೆಂಗಳೂರಲ್ಲಿ ಹೊಸದಾಗಿ ಒಂದು ಮನೆಯನ್ನು ಕಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀರೋ ಅಂಥವ್ರು ಸಾಲನೋ ಏನಾದರೂ ಮಾಡಿ ಕಟ್ಕೊಳ್ಳೋದಕ್ಕೆ ಅಂತ ಹೋದರೆ, ಸರ್ಕಾರ ಒಂದು ಹೊಸ ರೂಲ್ಸನ್ನು ಜಾರಿಗೆ ತಂದಿತ್ತು. ಅದರ ಪ್ರಕಾರವಾಗಿ ಈ ಹಿಂದೆ ಇದ್ದಂಥ ರೂಲ್ಸಿನ ಪ್ರಕಾರ ಆ ಮನೆಯ ಸುತ್ತ ಸೆಟ್ ಬ್ಯಾಕ್ ಅಂತ ಹೇಳಿ ಒಂದು ಜಾಗವನ್ನು ಬಿಡಬೇಕಾಗಿತ್ತು. ಯಾರೆಲ್ಲ ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ನಲ್ಲಿ ಕಟ್ಕೊತಾ ಇದ್ದಾರೋ ಅಂಥವರಿಗೆ ಒಂದು ಅಡಿಯಷ್ಟು ಸುತ್ತು ಜಾಗವನ್ನು ಬಿಡಬೇಕಾಗಿತ್ತು. ಹಾಗೆ ತರ್ಟಿ ಫಾರ್ಟಿನಲ್ಲಿ ಕಟ್ಕೊತಾ ಇದ್ದರೆ ಒಂದು ಪಾಯಿಂಟ್ ಫೋರ್ ಅಡಿಯಷ್ಟು ಜಾಗವನ್ನು ಬಿಡಬೇಕಾಗಿತ್ತು. ಈ ರೀತಿಯಾಗಿ ಕಟ್ಟೋದ್ರಿಂದ ಜನಕ್ಕೆ ತುಂಬಾ ಬೇಜಾರಾಗ್ತಾ ಇತ್ತು. ಕಷ್ಟಪಟ್ಟು ತಗೊಂಡಿರೋ ಅಂಥ ಜಾಗದಲ್ಲಿ ಸುತ್ತೂ ಜಾಗ ಬಿಡಬೇಕಲ್ಲ ಅಂತ ಹೇಳಿ ಮನೆ ತುಂಬ ಚಿಕ್ಕದಾಗ್ತಾ ಇತ್ತು ಅಂತ ಜನರಿಗೆ ತುಂಬಾ ಬೇಜಾರಾಗಿತ್ತು. ಆದರೆ ಇವಾಗ ಸರ್ಕಾರ ಮತ್ತೆ ಆ ರೂಲ್ಸನ್ನು ಸ್ವಲ್ಪ ಸಡಿಲ ಮಾಡಿದೆ. ಇದೀಗ ನಗರಾಭಿವೃದ್ಧಿ ಇಲಾಖೆ ಹೊಸ ಮಾನದಂಡವನ್ನು ರಿಲೀಸ್ ಮಾಡಿದೆ. ಅದರ ಪ್ರಕಾರವಾಗಿ ನಿವೇಶನದ ಒಂದು ಭಾಗದಲ್ಲಿ ಜಾಗವನ್ನು ಬಿಡೋ ಹಂಗಿಲ್ಲ ಅಂತ ತಿಳಿಸ್ತಾ ಇದೆ. ಅಷ್ಟೇ ಅಲ್ಲ, ಈಗೇನು ಕಟ್ತಾ ಇದ್ದಾರೆ ಹೊಸ ಕಟ್ಟಡಗಳು, ಅದರ ಬಲಭಾಗ ಅಥವಾ ಎಡಭಾಗದಲ್ಲಿ ಹಿಂದೆ ಇದ್ದಂಥ ಸೆಟ್ ಬ್ಯಾಕ್ ಏನಿತ್ತು, ಒಂದೂವರೆ ಅಡಿಗಿಂತ ಒಂದು ಪಾಯಿಂಟ್ ಅಷ್ಟು ಕಡಿಮೆ ಏನು ಹೇಳಿದರು, ಒಂದು ಪಾಯಿಂಟ್ ಫೋರ್ ಅಂತ, ಆ ಅಷ್ಟು ಜಾಗವನ್ನು ಬಿಟ್ಟರೆ ಸಾಕು ಕಟ್ಟಡದ ಬಲಭಾಗ ಮತ್ತು ಎಡಭಾಗದಲ್ಲಿ ಅಂತ ಕೂಡ ತಿಳಿಸಿದ್ದಾರೆ. ಇದರಿಂದ ಜನರಿಗೂ ಕೂಡ ಖುಷಿಯಾಗಿದೆ.
ಈ ಹಿಂದೆ ಇದ್ದಂಥ ರೂಲ್ಸಿನ ಪ್ರಕಾರ ತರ್ಟಿ ಫಾರ್ಟಿ ಏನೆಲ್ಲ ಏನಾದರೂ ನೀವು ಮನೇನ ಕಟ್ತೀವಿ ಅಂತಂದರೆ ಅದರಲ್ಲಿ ಸೆಟ್ ಬ್ಯಾಕ್ ಹೆಸರಿನಲ್ಲೇ ಮನೆಯ ಸುತ್ತ ನೂರಿಂದ ನೂರೈವತ್ತು ಅಡಿಯಷ್ಟು ಜಾಗವನ್ನು ಬಿಡಬೇಕಾಗಿತ್ತು. ಕಷ್ಟಪಟ್ಟು ತಗೊಂಡಿರುವಂಥ ಜಾಗದಲ್ಲಿ ಅಷ್ಟೊಂದು ಜಾಗವನ್ನು ವೇಸ್ಟಾಗಿ ಬಿಡೋದಕ್ಕೆ ಯಾರಿಗೂ ಕೂಡ ಇಷ್ಟ ಆಗ್ತಿರ್ಲಿಲ್ಲ. ಅದೇ ಪ್ರಕಾರವಾಗಿ ನೀವೇನಾದರೂ ಸಾವಿರದ ಅದೇ ಪ್ರಕಾರ ನೀವೇನಾದರೂ ಅರ್ಧ ಸೈಟಲ್ಲಿ ಮನೆ ಕಟ್ತೀವಿ ಅಂತ ಹೋದರೂ ಕೂಡ ಮನೆ ಸುತ್ತಲೂ ಜಾಗ ಬಿಡಬೇಕಾಗಿತ್ತು. ಮೊದಲಿದ್ದಂಥ ಇದ್ದಂಥ ರೂಲ್ಸಿನ ಪ್ರಕಾರವಾಗಿ ತಗೊಂಡಿರೋದೇ ಕಷ್ಟಪಟ್ಟು ಅರ್ಧ ಸೈಟ್ ಅಂದರೆ ಅದರಲ್ಲಿ ಸುತ್ತು ಜಾಗ ಬಿಟ್ಟರೆ ಇನ್ನು ಎಷ್ಟಾಗಲ ಮನೆ ಕಟ್ಟೋಕ್ಕಾಗುತ್ತೆ. ಇದರಿಂದಾಗಿ ಜನಕ್ಕೆ ತುಂಬಾ ಬೇಜಾರಾಗಿತ್ತು. ಆದರೆ ಇವಾಗ ಮತ್ತೆ ಯಾವುದಾದ್ರೂ ಒಂದು ಭಾಗದಲ್ಲಿ ಬಿಡೋ ಹಂಗಿಲ್ಲ ಅಂತ ಹೇಳಿರೋದು ಜನಕ್ಕೂ ಸ್ವಲ್ಪ ಖುಷಿಯನ್ನು ತಂದಿದೆ. ಕಟ್ಟಡವನ್ನು ಕಟ್ಟಬೇಕಂತಂದರೆ ಒಂದು ಕಡೆ ನಾವು ಪ್ಲಂಬಿಂಗ್ ಪೈಪ್ ಎಲ್ಲ ಹಾಕಬೇಕು, ಚೇಂಬರ್ ಮಾಡಬೇಕು ಅಂದರೆ ಜಾಗ ಬಿಡಲೇಬೇಕಾಗುತ್ತೆ. ಅದೇ ರೀತಿಯಾಗಿ ಇನ್ನೊಂದು ಸೈಡಲ್ಲಿ ಓಡಾಡೋದಕ್ಕೆ ಹೊರಂಡ್ಲದ ರೀತಿಯಲ್ಲಿ ಸೆಟ್ ಬ್ಯಾಕನ್ನು ಬಿಡಬೇಕಾಗುತ್ತೆ. ಹಾಗೆ ಇನ್ನೊಂದು ಸೈಡಲ್ಲಿ ಗಾಳಿ ಬೆಳಕಿನ ಅವಶ್ಯಕತೆಗೋಸ್ಕರ ನಾವು ಬಿಟ್ಕೋಬೇಕಾಗುತ್ತೆ. ಇನ್ನು ಸರ್ಕಾರನೇ ಹೇಳಿರೋ ಪ್ರಕಾರ ಇನ್ನೊಂದು ಸೈಡಲ್ಲಿ ಮನೆ ಯಾವುದಾದ್ರೂ ಒಂದು ಸೈಡಲ್ಲಿ ಬಿಡೋಂಗಿಲ್ಲ ಅಂತ ಹೇಳಿರೋದ್ರಿಂದಾಗಿ ಇದರಿಂದ ಜನಕ್ಕೆ ತುಂಬಾ ಖುಷಿಯಾಗಿದೆ. ಸೊ ಜನಕ್ಕೆ ಬೇಕಾಗಿರೋ ರೀತಿಯಲ್ಲಿನೇ ಇಲ್ಲಿ ಸರ್ಕಾರ ಒಂದು ಹೊಸ ರೂಲ್ಸನ್ನು ಜಾರಿಗೆ ತಂದಿರೋದ್ರಿಂದಾಗಿ ಜನಕ್ಕೂ ಕೂಡ ತುಂಬಾ ಖುಷಿಯಾಗಿದೆ. ಅಷ್ಟೇ ಅಲ್ಲ, ಕಷ್ಟಪಟ್ಟು ದುಡಿದು ತಗೊಳ್ಳೋ ಅಂಥ ಸ್ವಂತ ಮನೆಗೋಸ್ಕರ ಮಾಡ್ಕೊಳ್ಳೋವಂಥ ಈ ಒಂದು ಪ್ರಯತ್ನದಲ್ಲಿ ಸರ್ಕಾರ ಜನಕ್ಕೆ ಒಂದು ಫ್ರೆಂಡ್ಲಿ ಆಗಿರುವಂಥ ಒಂದು ಕಾನೂನನ್ನು ಜಾರಿಗೆ ತಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಗೇನು ಅನಿಸ್ತು ಈ ಒಂದು ಕಾನೂನಿನ ಬಗ್ಗೆ ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ಹಾಕೋದನ್ನ ಮರಿಬೇಡಿ. Thank you.